ಬೊಂಬೇರಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ ಹದಿನಾಲ್ಕರಂದು ಶ್ರೀದೇವಿ ಮಹಾತ್ಮೆ ಅರ್ಥಾತ್ ರಕ್ತಬೀಜಾಸುರನ ಸಂಹಾರ ನಾಟಕ ಪ್ರದರ್ಶನ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬೊಂಬೇರಹಳ್ಳಿ ಗ್ರಾಮದಲ್ಲಿ ಫೆಬ್ರವರಿ ಹದಿಮೂರರಿಂದ ಹದಿನೈದರವರೆಗೆ ಬುಡಕಟ್ಟು ಸಾಂಪ್ರದಾಯಿಕ ಹಬ್ಬ ಗುಗ್ಗರಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲಾಗುತ್ತದೆ. ಇನ್ನು ಗ್ರಾಮದಲ್ಲಿನ ಬುಡಕಟ್ಟು ಸಮುದಾಯಕ್ಕೆ ಸೇರಿದ ಅಣ್ಣ ತಮ್ಮಂದಿರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಗ್ರಾಮದಲ್ಲಿ ವಿಜೃಂಭಣೆಯಿಂದ ಗುಗ್ಗರಿ ಹಬ್ಬ ಆಚರಣೆ ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ಫೆಬ್ರವರಿ ಹದಿನಾಲ್ಕು ಶುಕ್ರವಾರ ರಾತ್ರಿ ಗ್ರಾಮದಲ್ಲಿ ಶ್ರೀದೇವಿ ಮಹಾತ್ಮೆ ಅರ್ಥಾತ್ ರಕ್ತಬೀಜಾಸುರನ ಸಂಹಾರ ಎಂಬ ಸುಂದರವಾದ ಪೌರಾಣಿಕ ನಾಟಕ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ನಾಟಕಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲೆಗೆ ಪ್ರೋತ್ಸಾಹಿಸಬೇಕು ಎಂದು ಬೊಂಬೇರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಾಟಕದ ವ್ಯವಸ್ಥಾಪಕರಾದ ಶ್ರೀಮತಿ ಡಿ ರಾಜಮ್ಮ ಉಚ್ಚಪ್ಪ, ಟಿ ಲೋಕೇಶ್, ವಿಶ್ವನಾಥ್ ಹಾಗೂ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಹೇಶ್! ನಿಮ್ಮಂತ ಪ್ರಬಲ ಪರಾಕ್ರಮಿಗಳ ಸಹಾಯವನ್ನು ಪಡೆದಿರುವ ಈ ರುದ್ರಾಸುರನ ಸಮಾನರು ಹದಿನಾಲ್ಕು ಲೋಕಗಳಲ್ಲಿಯೇ ಇಲ್ಲ. ನಮ್ಮ ಹಾರ್ಪಟವನ್ನು ನೋಡಿ ಅದಿರಿ ಅಲ್ಲಾಡಿ ಬೆದರಿ ಬೆಂಡಾಗಿ ಹೋಗು. ತೆಗೆಯಲಿ ಅಸ್ತ್ರಗಳನ್ನು ನಾನು ವಿಚಾರಿಸ್ತೇನೆ. ಏ ಬಡ ಸನ್ಯಾಸಿ, ಈ ತ್ರಿಭುವನ ವೀರ ರಕ್ತದಲ್ಲಿ ಓ ಕಬಡ್ಡಿಯವರನ್ನ ಸ್ಥಾನ ಎಚ್ಚರದಿಂದ ಉಚ್ಚರಿಸು.
ಕ್ಷಮಿಸು ಸಹೋದರ, ತಿಳಿಯದೆ ತಮ್ಮ ಆಸ್ಥಾನದಲ್ಲಿ ಯಾರನ್ನು
ಕೇಳು, ನನಗೆ ವರದಾನ ಮಾಡಿದ ಆ ಪಾರ್ವತಿ ಪತಿ ಚಂದ್ರಮೌಳಿ ಅಂತ ಎನಿಸು.
ತಮ್ಮ ಆಜ್ಞೆಯಂತೆ ಆಗಲಿ.